ಇದರಿಂದ ಏನು ಅಂದ್ರೆ, ಪ್ರತಿಯೊಂದು ಮನೆಗೆ ನಾವು ಈ ಸ್ಟಿಕ್ಕರ್ಸ್ ಅನ್ನು ಅಂಟಿಸೋದ್ರಿಂದ ನಿಮ್ಮ ಪೊಲೀಸ್ ಯಾರು, ನಿಮ್ಮ ಬೀಟ್ಗೆ ಯಾವ.
ಒಬ್ಬ ಪೊಲೀಸ್.
ಸಮಿತಿ ಮಾಡ್ಕೊಂಡಿದ್ವಿ, ಅದರಲ್ಲಿ ಜನರಲ್ ಸೆಕ್ರೆಟರಿ. ನಾವು ಜನಸ್ಪಂದನ ಹಿತರಕ್ಷಣಾ ಸಮಿತಿ ಅಂತ ಮಾಡ್ಕೊಂಡಿರೋ ಕಾರಣನೇ ನಮ್ಮ ಹಳೆಕೆಸರೆ ಭಾಗದಲ್ಲಿ ಕಾರ್ಪೊರೇಷನ್ ಅವರು ವೇಸ್ಟ್ ಡಂಪಿಂಗ್ ಯಾರ್ಡ್ ಮಾಡ್ಕೊಂಡಿದ್ದಾರೆ. ಫಸ್ಟ್ ಆಫ್ ಆಲ್ ಅದರಿಂದಾನೇ ಆ ಸಮಸ್ಯೆ ಬಗೆಹರಿಸ್ಕೊಳ್ಳಿಕ್ಕೆ ನಾವು ಈ ಸಮಿತಿಯನ್ನು ಮಾಡ್ಕೊಂಡಿದ್ವಿ. ಅದ್ರೊಟ್ಟಿಗೆ ಈ ಹೊರಗಡೆಯಿಂದ ಎಲ್ಲಾ ಕಸಗಳನ್ನು, ತ್ಯಾಜ್ಯಗಳನ್ನ ತಗೊಂಡ್ಬಂದು ಅಲ್ಲೇ ಹಾಕ್ತಾ ಇದ್ದಾರೆ ನಮ್ಮ ಗ್ರಾಮ ಸುತ್ತಮುತ್ತನೇ. ಹೌದು ಹೌದು ಮೇಡಮ್, ಹೌದು. ಹೌದು, ಪ್ರಾಬ್ಲಮ್ ಅದೇನೆ. ಏನು ಅಂತಂದ್ರೆ ಆಲ್ರೆಡಿ ನಾವು ಫೇಸ್ ಮಾಡ್ತಾ ಇದೀವಿ ಒಂದು. ಎರಡನೇ ಬಂದ್ಬಿಟ್ಟು ಕಸದ ಹೊರಗಡೆಯಿಂದ ಎಲ್ಲಾ ಕಸಗಳನ್ನ ತಗೊಂಡ್ಬಂದು ನಮ್ಮ ಗ್ರಾಮ.
ಏನಿದೆ ಆ ವೃತ್ತದ ಸುತ್ತ ಒಂದು ರೇಡಿಯಂ ಲೈಟಿಂಗ್ ತಾವು ಹಾಕೊಡ್ಬೇಕು ಸರ್. ಈಗ ಹೈವೇ ಸರ್ಕಲ್ ಅಲ್ಲಿ ಹಾಕಿದ್ದೀರಿ, ಹಾರ್ಡಿಂಗ್ ಸರ್ಕಲ್ ಅಲ್ಲಿ ಹಾಕಿದ್ದೀರಿ, ಅರಮನೆ ಸರ್ಕಲ್ ಮುಂದೆ ಹಾಕಿದ್ದೀರಿ. ಇದೊಂದು ಪ್ರಮುಖವಾದಂತ ವೃತ್ತ. ಈ ವೃತ್ತಕ್ಕೆ ಅದು ಅಳವಡಿಸಿದ್ರೆ ಅಲ್ಲಿ ಎರಡು ಮೂರು ಬಾರಿ ಆಕ್ಸಿಡೆಂಟ್ ಆಗಿ ಆ ಇದಕ್ಕೆ ಗ್ರಿಲ್ಗೆ ಹೊಡೆದಿರುವಂತದ್ದಾಗಿದೆ. ಆ ಅಂಬೇಡ್ಕರ್ ವೃತ್ತದ ಸುತ್ತ ದಯಮಾಡಿ ರೇಡಿಯಂದು ಲೈಟಿಂಗ್ಸ್ ಅನ್ನ ಒಂದು ಹಾಕೊಡ್ಬೇಕು ಅಂತ ಒಂದು ಮನವಿ. ಇನ್ನೊಂದು ಅಂಬೇಡ್ಕರ್ ವೃತ್ತ ಸರ್, ಎಫ್ ಟಿ ಎಸ್.
ಆಗಬೇಕು ಅಂತ ಹೇಳಿ ನಮ್ಮ ಪ್ರಯತ್ನನ ಮಾಡ್ತಾ ಪ್ರತಿಯೊಂದು ಸಬ್ ಡಿವಿಷನಲ್ಲೂ ನಾವು ಈ ಥರ ಕಂಪ್ಲೇಂಟ್ಸನ್ನು ಒಂದು ಜನಸಂಪರ್ಕ ಸಭೆನ ಮಾಡಿ ಈಗ ಆಲ್ರೆಡಿ ಯಾವ ಯಾವ ಉಪವಿಭಾಗದಲ್ಲಿ ಮಾಡಿದೀವಿ, ಅಲ್ಲಿ ಆಲ್ರೆಡಿ ಅದನ್ನ ಕಾರ್ಯರೂಪಕ್ಕೆ ತಂದಿದ್ದೀವಿ. ಯಾರಾದರೂ ಸ್ಪೆಸಿಫಿಕ್ ಆಗಿ ಹೇಳಿದ್ರೆ, ಈಗ ವರ್ಣ ಚಾನೆಲ್ ಹತ್ರ ಹುಡುಗರು ಕೂತ್ಕೋತಾರೆ, ಯಾವುದೋ ಒಂದು ಪಾರ್ಕ್ ಶಿವಾಜಿ ಪಾರ್ಕ್ ಅಂತ ಹೇಳಿದ್ರು, ಯಾವುದೋ ಒಂದು ಟೀ ಅಂಗಡಿ ಹೆಸರು ಹೇಳಿದ್ರು, ನೀವು ಸ್ಪೆಸಿಫಿಕ್ ಆಗಿ ಹೇಳಿದ್ರೆ ನಾವು ಸ್ಪೆಸಿಫಿಕ್ ಆಗಿ ಆಕ್ಟ್ ಮಾಡ್ತೀವಿ. ನೀವು ಜನರಲೈಸ್ ಮಾಡಿದ್ರೆ ಇಲ್ಲಿ ಗಾಂಜಾ ಜಾಸ್ತಿ ಆಗಿದೆ, ಅಲ್ಲಿ ಇದು ಜಾಸ್ತಿ ಆಗಿದೆ ಅಂದ್ರೆ ಮತ್ತೆ ಅದು ಅಲ್ಲೇ ಇದಾಗುತ್ತೆ. ಸೊ ನಿಮ್ಮ ಹತ್ರ ಏನಾದರೂ ಆ ಥರ ಸ್ಪೆಸಿಫಿಕ್ ಹುಡುಗರು ಬರ್ತಾ ಇದ್ರು, ನೀವು ಏನೇ ಇನ್ಫಾರ್ಮೇಶನ್ ಕೊಟ್ಟರು ಅದನ್ನು ಗೌಪ್ಯವಾಗಿಡ್ತೀವಿ ನಾವು. ನೀವು ಕೊಟ್ಟಿರೋ ಇನ್ಫಾರ್ಮೇಶನ್ನ ಬೇರೆದವ್ರ ಜೊತೆಗೆ ಶೇರ್ ಮಾಡೋದಿಲ್ಲ, ಬಟ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಸೊ ಪ್ರತಿಯೊಬ್ಬರೂ ಏನೇ ಇದ್ರೂ ನಿಮಗೆ ಡೌಟ್ ಬಂದರೆ, ಯಾರ್ದೋ ಸಸ್ಪಿಷಿಯಸ್ ನಂಬರ್ ಇತ್ತು, ವೆಹಿಕಲ್ ಇತ್ತು, ಯಾರೋ ಓಡಾಡ್ತಾ ಇದ್ರು, ಏನಾದರೂ ಇದ್ದರೆ ನಿಮ್ಮ ಇನ್ಸ್ಪೆಕ್ಟರ್ ನಂಬರ್ ಅಂತೂ ನಿಮ್ಮ ಹತ್ರ ಇರಲೇಬೇಕು. ಪ್ರತಿಯೊಬ್ಬರಿಗೂ ಎ ಸಿ ಪಿ ನಂಬರು ಇರಬೇಕು. ಇಲ್ಲ ಆದರೆ ಡಿ ಸಿ ಪಿ ಕಮಿಷನರ್ ನಂಬರನ್ನು ನಾವು ಎಲ್ಲ ಸ್ಟೇಷನ್ಗೂ ಹಾಕಿದ್ದೀವಿ, ನಿಮಗೆ ಸಹಾಯ ಆಗಲಿ ಅಂತ ಹೇಳಿ ಕಳಿಸಿದ್ರೆ ನಾವು ಅದನ್ನು ಇಮಿಡಿಯೇಟ್ ಆಗಿ ಆ್ಯಕ್ಷನ್ ತಗೋತೀವಿ. ಜನರಲೈಸ್ ಮಾಡಬೇಡಿ, ಈ ಏರಿಯಾ ಆ ಏರಿಯಾ ಅಂತ ಪರ್ಟಿಕ್ಯುಲರ್ ಆಗಿ ಹೇಳಿದ್ರೆ ಡೆಫಿನೆಟ್ಲಿ ಈ ಡ್ರಗ್ ಮೆನೆಸ್ ಏನಿದೆ, ಗಾಂಜಾ ಮೆನೆಸ್ ಏನಿದೆ, ಎಲ್ಲಾನು ನೀವು ನಾವು ಸೇರಿ ಕಡಿವಾಣ ಹಾಕ್ಬೋದು. ಅವ್ರು ಹೇಳಿದ್ರು, ಎಲ್ಲೋ ಯಾರೋ ಕುಡಿದ್ಬಿಟ್ಟು ಜಗಳ ಆಡಿ ಅಲ್ಲಿ ಮರ್ಡರ್ ಮಾಡಿದ್ರು ಅಂದ್ರೆ ಯಾವ ರೀತಿ ಗೊತ್ತಾಗತ್ತೆ ನಮ್ಗೆ? ಸೊ ನಿಮ್ಮಿಂದ ನಮ್ಗೆ ಇದು ನಿಮ್ಮ ಏರಿಯಾ, ಇಲ್ಲಿ ಇರೋರು ಚೇಂಜ್ ಆಗ್ತಾ ಇರ್ತೀವಿ, ಬಟ್ ಅಲ್ಲಿ ಇಲ್ಲಿ ಇರೋರೆಲ್ಲ ನೀವೇ. ಸೊ ನಿಮ್ಮ ಏರಿಯಾ ಬಗ್ಗೆ ನಿಮ್ಗೆ ಹೆಮ್ಮೆ ಇರಬೇಕು. ನಮ್ಮ ಏರಿಯಾನ ನಾವು ಕ್ಲೀನ್ ಆಗಿ ಇಟ್ಕೋಬೇಕು, ಕ್ರೈಮ್ ಫ್ರೀ ಇಟ್ಕೋಬೇಕು ಅಂತ. ಕೆಲವು ಲೀಡರ್ಸ್ ನಿಮ್ಮ ನಿಮ್ಮಲ್ಲೇ ಯಾರಾದರೂ ಇದ್ರೆ ಅವರು ರೆಸ್ಪಾನ್ಸಿಬಿಲಿಟಿ ತಗೊಂಡು ನಮ್ಮ ಜೊತೆಗೆ ಮುಕ್ತವಾಗಿ ಹೇಳಿದ್ರೆ ಡೆಫಿನೆಟ್ ನಾವು ಅದನ್ನ ಸಾಲ್ವ್ ಮಾಡೋಕ್ಕೆ ಪ್ರಯತ್ನ ಅಲ್ಲ, ಖಂಡಿತವಾಗಿಯೂ ಸಾಲ್ವ್ ಮಾಡೇ ಮಾಡ್ತೀವಿ. ಸೊ ನಿಮ್ಮಿಂದ ಸ್ಪೆಸಿಫಿಕ್ ಆಗಿ ಆ, ಏನೇ ಇನ್ಫಾರ್ಮೇಶನ್ ಬಂದು ಡೆಫಿನೆಟ್ಲಿ ಅದನ್ನ ಅಟೆಂಡ್ ಮಾಡ್ತೀವಿ. ಈ ಬೀಟ್ ಈಗ ಹೊಸ ಈ ಬೀಟ್ ಆಗಿದೆ, ಹಳೆ ಪುಸ್ತಕಗಳು ಈಗ ಇಡ್ತಾ ಇಲ್ಲ. ಈ ಬೀಟ್ ಸಿಸ್ಟಮ್ ಅಂತ ಇದೆ, ನೀವೆಲ್ಲರೂ ಎನ್ರೋಲ್ ಆಗ್ಬೋದು. ಅದಕ್ಕೆ ನಂಬರ್ ನಾವು ನಮ್ಮ ಈ ಬೀಟ್ ಆ್ಯಪಲ್ಲಿ ಹಾಕೋತೀವಿ. ಬೀಟ್ ಮೆಂಬರ್ಸ್ ಆಗಿ ನಿಮ್ಮ ನಂಬರ್ ಕೊಟ್ಬಿಟ್ಟು ನಮ್ಮ ಆ, ಸಿಬ್ಬಂದಿ, ಬೀಟ್ ಸಿಬ್ಬಂದಿ ಆ ಏರಿಯಾಗೆ ಏನಾದರೂ ಬಂದರೆ ಅವರು ಅದನ್ನ ಪಂಚ್ ಮಾಡಿದ್ರೆ ಆ ಕೋಡನ್ನು ನಿಮಗೆ ಮೆಸೇಜ್ ಬರುತ್ತೆ, ಸೊ ಸೊ ಬೀಟ್ ಕಾನ್ಸ್ಟೇಬಲ್ ನಿಮ್ಮ ಏರಿಯಾಗೆ ಬಂದಿದ್ರು ಅಂತ. ಸೊ ನಿಮಗೆ ಮೊಬೈಲ್ಗೆ ಬರುತ್ತೆ, ರಾತ್ರಿ ಒಂದು ಗಂಟೆಗೆ ಬಂದಿದ್ದು, ಮೂರು ಗಂಟೆಗೆ ಬಂದಿದ್ದು. ಬೇರೆ ಏರಿಯಾದಲ್ಲೆಲ್ಲ ಅದನ್ನ ಅಪ್ರಿಷಿಯೇಟ್ ಮಾಡಿದ್ದಾರೆ ಪೊಲೀಸ್ ಕೆಲಸನ ಮೈಸೂರು ನಗರದಲ್ಲಿ. ನಿನ್ನೆ ನಾವು ಕೆ ಆರ್ ಉಪವಿಭಾಗದಲ್ಲಿ ಮಾಡಿದಾಗ ಅವ್ರು ಹೇಳಿದ್ರು, ಬೀಟ್ ಅವರು ಬರ್ತಾ ಇದ್ದಾರೆ, ನಮಗೆ ಸಮಾಧಾನ ಆಗತ್ತೆ ಬರ್ತಾ ಇದ್ದಾರೆ ಅಂತ ಹೇಳಿ. ಮತ್ತೆ ಸಂಬಂಧಪಟ್ಟಂತ ಟ್ರಾಫಿಕ್ ಏನೇನು ಹೇಳಿದ್ರಿ, ಆ, ರವಿಶಂಕರ್ ಅವರು ಇದ್ದಾರೆ ಎ ಸಿ ಪಿ ಟ್ರಾಫಿಕ್, ಅವರು ನೋಟ್ ಮಾಡಿಕೊಂಡು ನಿನ್ನೆ ಮೊನ್ನೆ ಎಲ್ಲಾಗಿತ್ತು ಅದನ್ನು ಸಹ ನಾವೀಗ ಪ್ರತಿಯೊಂದು ಹಂತ ಹಂತದಲ್ಲಿ ನಮ್ಮ ಆ, ಕಡೆಯಿಂದ ಏನೇನು ಮಾಡ್ಬೋದು ಅದನ್ನ ಮಾಡ್ತೀವಿ. ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂಥದ್ದು ನಾವು ಬೇರೆ ಡಿಪಾರ್ಟ್ಮೆಂಟಿಗೆ ಈ ಜನಸಂಪರ್ಕ ಸಭೆಯಲ್ಲಿ ಡಿಸ್ಕಷನ್ ಆಗಿತ್ತು, ಕಂಪ್ಲೇಂಟ್ ಬಂದಿತ್ತು ಅಂತ ಅದನ್ನ ರೈಟಿಂಗಲ್ಲೂ ಸಹ ನಾವು ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಕಳಿಸ್ತೀವಿ. ಎಲ್ಲರೂ ಸೇರಿ ಆ, ಈ ಮೈಸೂರು ಇದು ಒಂದು ಹೆಮ್ಮೆ ನಗರ, ಇದು it's heritage city, ನೀವೆಲ್ಲ ಪುಣ್ಯವಂತರು ಇಲ್ಲಿರೋರೆಲ್ಲರೂ. ಸೊ ಈ ಮೈಸೂರು ನಗರನ crime free, drug free, traffic free ಎಲ್ಲ ನೀವೇ ನಿಮ್ಮ ಕೈಯಲ್ಲೇ ಇದೆ. ನಾವು ನಿಮಗೆ ಸಹಾಯ ಮಾಡ್ತೀವಿ, ನಮ್ಮ ಜೊತೆಗೆ ಕೈ ಜೋಡಿಸಿ ಈ ಮೈಸೂರು ನಗರನ ಒಂದು ಮಾದರಿ ನಗರ ಮಾಡೋಣ ಅಂತ ಹೇಳಿ ಕೇಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು, ಇಷ್ಟು ನಂಬರಲ್ಲಿ ಬಂದ್ರಿ. ಸೊ ನಿಮ್ಮ ಪರ್ಸನಲ್ ಒಬ್ರೊಬ್ರು ಪರ್ಸನಲ್ ಒನ್ ಟು ಒನ್ ಹೇಳಿದ್ರಿ, ನೀವೆಲ್ಲ ಬಂದು ನನಗೆ ಭೇಟಿ ಆಗ್ಬೋದು. ಪರ್ಟಿಕ್ಯುಲರ್ ಆಗಿ ಯಾರ್ಯಾರು ನಿಮ್ದು ಪರ್ಟಿಕ್ಯುಲರ್ ಕೇಸ್ ಬಗ್ಗೆ ಹೇಳಿದ್ರಿ, ಅದನ್ನು ಸಹ ನಾವು ಅಟೆಂಡ್ ಮಾಡ್ತೀವಿ. Thank you.